ರಾಜ್ಯಾದ್ಯಂತ ಮಳೆಯ ಆರ್ಭಟ ಮುಂದುವರೆದಿದ್ದು ರೈತರು ಅಕ್ಷರಶಃ ನಲುಗಿ ಹೋಗಿದ್ದಾರೆ. ಅದರಲ್ಲೂ ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ರೈತರು ಸಾಲ ಸೋಲ ಮಾಡಿ ಬೆಳೆದಿದ್ದ ಬೆಳೆ ಮಳೆಯಿಂದ ಕೈಕೊಟ್ಟಿದ್ದು ಇಕ್ಕಟ್ಟಿಗೆ ಸಿಲುಕಿದ್ದಾರೆ. ಹೌದು, ಜಿಲ್ಲೆಯಾದ್ಯಂತ ಮಳೆ ಹೆಚ್ಚಾಗಿದ್ದು ಟೊಮೆಟೊ, ಆಲೂಗಡ್ಡೆ, ಹೂ ಬೆಳೆಗಾರರು ಕಂಗಾಲಾಗಿದ್ದಾರೆ. ಇತ್ತ ಒಂದು ಕಡೆ ಬೆಲೆ ಕುಸಿತದ ಹೊಡೆತ, ಮತ್ತೊಂದು ಕಡೆ ಹೆಚ್ಚಾದ ಮಳೆ. ಈ ಮಳೆಯಿಂದ ಬೆಳೆಗಳು ಕೈಕೊಟ್ಟಿದ್ದು ಸಾಲ ಸೋಲ ಮಾಡಿ ಬೆಳೆ ಬೆಳೆದಿದ್ದ ರೈತರು ದಿಕ್ಕು ತೋಚದೆ ಕುಳಿತಿದ್ದಾರೆ. ಹೆಚ್ಚಾದ ಮಳೆಯಿಂದ ಹೂಗಿಡಗಳು ಕೊಳೆಯುತ್ತಿದ್ದು ಟೊಮೆಟೊ ಹಣ್ಣಾಗುವುದಕ್ಕೂ ಮೊದಲೇ ಗಿಡದಲ್ಲಿಯೇ ಉದುರುತ್ತಿವೆ. ಇನ್ನು ಆಲೂಗಡ್ಡೆ ಬೆಳೆದ ರೈತರ ಪರಿಸ್ಥಿತಿಯಂತೂ ಬೇಡವೇ ಬೇಡ. ಮೇಲೆ ನೋಡೋಕೆ ಹಚ್ಚ ಹಸಿರಿನಿಂದ ಕಂಗೊಳಿಸುತ್ತಿವೆ. ಆದರೆ ಭೂಮಿಯಿಂದ ಕಿತ್ತು ನೋಡಿದರೆ ಗಡ್ಡೆಯೇ ಇಲ್ಲ, ಬರೀ ಬೇರು ಬಿಟ್ಟಿದೆ. ಕಾರಣ ಮಳೆಯಿಂದ ತೇವಾಂಶ ಹೆಚ್ಚಾಗಿ ಕೈಕೊಟ್ಟಿದೆ. ಇದರಿಂದ ಕಂಗಾಲಾದ ರೈತರು ಬೆಳೆ ಪರಿಹಾರ ನೀಡುವಂತೆ ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ. ಇನ್ನು ಇದೇ ವೇಳೆ ಮಾತನಾಡಿದ ಟೊಮೆಟೊ ಬೆಳೆಗಾರರು, ಒಂದು ಕಡೆ ನಮಗೆ ಮಳೆಯ ಹೊಡೆತ, ಮತ್ತೊಂದು ಕಡೆ ಬೆಲೆ ಕುಸಿತ. ಇದರಿಂದ ನಮಗೆ ದಿಕ್ಕು ತೋಚದಂತಾಗಿದೆ. ಲಕ್ಷಾಂತರ ರೂಪಾಯಿ ಸಾಲ ಸೋಲ ಮಾಡಿ ಬೆಳೆ ಬೆಳೆದಿದ್ದೆವು. ಆದರೆ ಜಿಟಿ ಜಿಟಿ ಸುರಿಯುತ್ತಿರುವ ಮಳೆಯಿಂದ ನಮ್ಮ ಬೆಳೆ ಸಂಪೂರ್ಣವಾಗಿ ನಾಶವಾಗಿದೆ. ಈಗ ನಾವು ಸಾಲದ ಸುಳಿಗೆ ಸಿಲುಕಿ ಒದ್ದಾಡುವಂತಹ ಪರಿಸ್ಥಿತಿ ಬಂದೊದಗಿದೆ ಎಂದು ತಿಳಿಸಿದರು.
ಅಣ್ಣ, ನಮ್ಮದು ಮಣಮಾಚಿನಹಳ್ಳಿ, ದೇವರಾಜ್ನ ಅಂತ. ನಾವು ಮೂರು ಲಕ್ಷ ಬಂಡವಾಳ ಹಾಕಿದ್ರೆ ಟೊಮಾಟೊ ಹಾಕಿ ಜಾಸ್ತಿ ಕುಸ್ತೋಗ್ಬಿಡ್ತು. ಮಳೆ ಜಾಸ್ತಿ ಆಗಿ ಔಷಧಿಗಳು ಹೊಡೆದ್ರು ಕಂಟ್ರೋಲ್ಗೆ ಬತ್ತಲ್ಲ. ಸುಮಾರು ದುಡ್ಡು ಲಾಸ್ ಆಗ್ಬಿಟ್ಟೈತೆ ಅಣ್ಣ ನಮ್ಕ. ಅಣ್ಣ, ಖರ್ಚು ಜಾಸ್ತಿ ಬರ್ತದಣ್ಣ. ಕಡಿತಾ ನಿಂಕ, ಉರಿತಾ ನಿಂಕ, ಲೇಬರ್ ತಾ ನಿಂಕ ಖರ್ಚು ಜಾಸ್ತಿ ಬಂದ್ಬಿಟ್ಟೈತೆ.
ಕೂಲಿ ಔಷಧಿಗಳು
ಬೇರೆ ಒಂದು ಮೂವತ್ತೈದು ಸಾವಿರ ಹೊರ್ಟೈತೆ ಅಷ್ಟೇ. ಮೂರು ಲಕ್ಷ ಬಂಡವಾಳ ಹಾಕಿ
ಇದು ಒಂದು
ಮೂರು ಲಕ್ಷ ಬರುತ್ತೆ.
ಮೂರು ಲಕ್ಷ ಬರ್ತದಣ್ಣ.
ಮೂರು ಲಕ್ಷ ಖರ್ಚು ಬರುತ್ತೆ.
ಬರ್ತೇನೆ.
ಕರೆಕ್ಟ್ ಆಗಿದ್ರೆ ಎಂಟು ಲಕ್ಷ ಪ್ರಾಫಿಟ್ ಮಾಡ್ಕೊಂಬೋದು.
ಮಾಡ್ಕೊಂಬೋದು. ಬರಿಲ್ಲ, ಮಳೆಗೆ ಜಾಸ್ತಿ ಆಗಿ ಎಲ್ಲ ಕುಸ್ತೋಗ್ಬಿಡ್ತಣ್ಣ, ತೋಟ ಹೋಗ್ಬಿಡ್ತು.
ವರ್ಕ್ ಕೂಲಿಯರ್ ವರ್ಕರ್ಸು ನಾನ್ನೂರು ರೂಪಾಯಿ.
ಹೋಗ್ತಾ ಇದೆ.
ಬ- ನಮ್ದು ಹೋದಾಗ ರೇಟ್ ಇರಲ್ಲ ಅಣ್ಣ. ಅವಾಗೆಲ್ಲ ಎಲ್ಲ ಎಲ್ಲ ಮೂವತ್ತು ರೂಪಾಯಿ ನಲವತ್ತು ರೂಪಾಯಿ ಹೋಯ್ತಣ್ಣ ಬಾಕ್ಸ್ ನಮ್ದು.
ಎಷ್ಟು ಖರ್ಚು ಬರುತ್ತೆ
ಬಾಡಿಗೆ ಇಪ್ಪತ್ತು ರೂಪಾಯಿ, ಬಾಕ್ಸ್ಗೆ ಇಪ್ಪತ್ತು ರೂಪಾಯಿ ಅಣ್ಣ. ನಾನೂರು ರೂಪಾಯಿ ಕೂಲಿ. ಸುಮಾರು ದಿನ ದಿನ ಒಂದು ಹತ್ತು ಜನ ಹನ್ನೆರಡು ಜನ ಬರೋರು.
ಒಂದು ಆಳೆಗೆ?
ಅದು ಕಿಳಕೆ ಆಗ್ತಾ ಇಲ್ಲ, ಎಲ್ಲ ವೇಸ್ಟ್ ಅಲ್ಲ, ಕಿಳಕೆ ಆಗ್ತಾ ಇಲ್ಲ.
ಹ್ಮ್. ಅಂದ್ರೆ ಇದು
ಮಾರ್ಕೆಟಲ್ಲಿ ಮಾರ್ಕೆಟಲ್ಲೇ ಒಂದಿನ ನಿಂತೋಗಿತ್ತಣ್ಣ ಕಾಯಿ ವ್ಯಾಪಾರ ಆಗ್ದಿರಾ. ಆಮೇಲೆ ಮಸ್ನೇ ದಿನ ಮೂವತ್ತು ರೂಪಾಯಿ ಹೊಲ್ ಕೊಟ್ರು ಮೂವತ್ತು ರೂಪಾಯಿ. ಮಳೆ ನಿಂಕಣ, ಮಳೆ ಜಾಸ್ತಿ ಆಗ್ಬಿಡ್ತು. ಮಳೆ ಜಾಸ್ತಿ ಆಗಿ ಈ ತರ ಆಗಿದ್ದು. ಔಷಧಿಗಳು ಹೊಡೆದು ಕಂಟ್ರೋಲ್ ಬರಿಲ್ಲ.
ಎಲ್ಲ ತ್ಯಾವ ಕಾಯಿ ಎಲ್ಲ ಕ್ಲೀನ್ ಪಾಸಿ.
ನಮ್ದೊಂದು ಮೂರು ಮೂರು ಲಕ್ಷಕ್ಕೆ ಮೇಲೆ ಲಾಸ್ ಆಗಿದೆ. ಇನ್ ಹೇಳ್ಬೇಕಣ್ಣ, ಅಧಿಕಾರಿಗಳು ಕೇಳಿದ್ರೆ ನಮ್ಗೇನೋ ಪರಿಹಾರ ಕೊಟ್ಟು ಸರ್ಕಾರ ಕೇಳ್ಬೇಕು.
ಇನ್ನು ಇದೇ ವೇಳೆ ಮಾತನಾಡಿದ ಆಲೂಗಡ್ಡೆ ಬೆಳೆದ ರೈತ, ನಾವು ಎರಡು ಎಕರೆ ಜಾಗದಲ್ಲಿ ಆಲೂಗಡ್ಡೆ ಬೆಳೆದಿದ್ದೇವೆ. ಮಳೆ ಪ್ರಾರಂಭವಾಗುವುದಕ್ಕೂ ಮುನ್ನ ತುಂಬಾ ಚೆನ್ನಾಗಿ ಬೆಳೆ ಬಂತು. ಆದರೆ ಮಳೆ ಪ್ರಾರಂಭವಾಗುತ್ತಿದ್ದಂತೆ ಗಿಡದಲ್ಲಿದ್ದ ಎಲೆಗಳು ಉದುರಿ ಹೋಗಲು ಪ್ರಾರಂಭವಾಯಿತು. ತೇವಾಂಶ ಹೆಚ್ಚಾದಂತೆ ಬೆಳೆ ಸಂಪೂರ್ಣ ನಾಶವಾಗಿ ಲಕ್ಷಾಂತರ ರೂಪಾಯಿ ನಷ್ಟವಾಗಿದೆ. ಉತ್ತಮ ಬೆಳೆಯಾಗಿದ್ದರೆ ಲಕ್ಷಾಂತರ ರೂಪಾಯಿ ಲಾಭ ಬರುತ್ತಿತ್ತು. ಸರ್ಕಾರ ನಮಗೆ ಬೆಳೆ ಪರಿಹಾರ ನೀಡಿದರೆ ಸ್ವಲ್ಪವಾದರೂ ಚೇತರಿಸಿಕೊಳ್ಳಬಹುದು ಎಂದು ತಿಳಿಸಿದರು.
ಅದು ಈಗ ಆಲೂಗಡ್ಡೆ ನಾವು ಈಗ ಎರಡೂವರೆ ತಿಂಗಳಾಗೈತೆ ಬೆಳೆ ಇಟ್ಟು, ಇನ್ನೆಲ್ಲ ಒಂದು ವಾರದಲ್ಲಿ ಬೆಳೆ ಬಂದ್ಬಿಡೋದು. ಈಗ ಮಳೆ ಸ್ಟಾರ್ಟ್ ಆಗಿದ್ದೆ, ಈಗ ಮಳೆ ಸ್ಟಾರ್ಟ್ ಆಗಿದ್ದೆ ಇದ್ದಕ್ಕಿದ್ದಂಗೆ ಕೈಗೆ ಬಂದಿದ್ದ ಬೆಳೆ ನಮ್ಮ ಕೈಗೆ ಬರ್ದಿರಾಗೈತು. ನಾವು ತುಂಬಾ ಸಾಲಗಳು ಮಾಡಿ ಒಂದು ಮೂರುವರೆ ಲಕ್ಷ ಬಂಡವಾಳ ಹಾಕಿ ಎಲ್ಲ ಮಾಡಿದ್ವಿ. ಈ ಕೊನೆ ಸ್ಟೇಜಾಗ ಬೆಳೆ ಹೋಗ್ಬಿಟ್ಟೈತೆ. ಈಗ ಏನಾದ್ರೂ ನೀವು ಇದನ್ನ ಪರಿಹಾರ ಏನನ್ನೋದು ನಮ್ ಕೈ ಇದು ಮಾಡ್ಬೇಕು. ಈಗ ನಾವು ಸಾಲಗಳು ತುಂಬಾ ಸಾಲಗಳಾಗಿದ್ದೀವಿ. ಈ ಬೆಳೆ ಈಗ ಇನ್ನೊಂದು ವಾರದಲ್ಲಿ ಬೆಳೆ ನಮ್ಮ ಕೈಗೆ ಬಂದ್ಬಿಡೋದು. ಈ ತರ ನಮ್ಮ ರೈತರದ್ದು ಈ ತರ ಪರಿಸ್ಥಿತಿ ಹಿಂಗೆ ಐತೆ. ಅದಕ್ಕೇನೋ ಸರ್ ನೀವೇ ಒಂದು ಸರ್ಕಾರದಿಂದ ಏನೋ ಒಂದು ಸೌಲಭ್ಯ ತರ ನಮ್ಗೆ ಒದಗಿಸ್ಕೊಡ್ಬೇಕಂತ ನಾವು ಕೇಳಿ ಅಂತ ಇದ್ದೀವಿ ನಿಮ್ಗೆ. ಈಗ ನಾವು ಈಗ ಬೆಳೆ ಇಡ್ಬೇಕಂತ ನಾವು ಪ್ರಾರಂಭ ಮಾಡಿದೆ ನಿಮ್ಗೆ ಈಗ ಒಂದು ಮೂರುವರೆ ಲಕ್ಷ ಖರ್ಚು ಮಾಡಿದ್ವಿ. ಏನಿಲ್ಲ, ಬಿತ್ತನೆ ಗಡ್ಡೆ ನಾವು ಹೂಣಿರೋ ಗಡ್ಡೆ ಸಮೇತ ಬರಲ್ಲ, ಒಂದು ಗಡ್ಡೆ ಸಮೇತ ಬಿಟ್ಟಿಲ್ಲ. ಎಲ್ಲ ಮಳೆಗೆಲ್ಲ ಒಳಗಡೆನೆ ತ್ಯಾವಗಳು ಜಾಸ್ತಿ ಆಗಿ ಎಲ್ಲ ಕ್ಲೀನಾಗಿ ಬರ್ನಾಗ್ಬಿಟ್ಟೈತೆ ಗಿಡ. ಕೈಗೆ ಬಂದಿದ್ದು ಬೆಳೆ ಈಗ ಕೈಗೆ ಬರ್ದಂತೆ ಆಗಿದೆ. ಹ್ಮ್ ಈಗ ವಾರದಿಂದ ಈಚೆಗೆ ಮಳೆಯಿಂದ ಈ ತರ ಆಗಿದೆ. ಬರೇ ಮೇಡಮ್ ಮಲ್ಮಾಚ್ನಳ್ಳಿ.
ಇನ್ನು ಹೂ ಬೆಳೆಗಾರರು ಮಾತನಾಡುತ್ತಾ, ಮಳೆಯಿಂದ ಗಿಡದಲ್ಲಿಯೇ ಹೂಗಳು ಕೊಳೆಯುತ್ತಿವೆ. ಮಾರುಕಟ್ಟೆಯಲ್ಲಿ ಹೂವಿನ ಬೆಲೆಯು ಕುಸಿತಗೊಂಡಿದೆ. ಒಮ್ಮೊಮ್ಮೆ ಹೂ ಕಿತ್ತು ಮಾರುಕಟ್ಟೆಗೆ ತೆಗೆದುಕೊಂಡು ಹೋದರೆ ನಮಗೆ ಗಾಡಿ ಬಾಡಿಗೆ ಅಲ್ಲದೆ ಹೂ ತೆಗೆದುಕೊಂಡು ಹೋಗೋ ಬ್ಯಾಗಿನ ಹಣ ಸಹ ನಮಗೆ ಬರುತ್ತಿಲ್ಲ ಎಂದು ತಿಳಿಸಿದರು.
ಇದ್ರಕ ಇದಾಕಿ ಚೆಂಡು ಹೂವು ಹಾಕಿದ್ವಿ, ರೇಟ್ ಇಲ್ಲ. ಬ ಟಂಪಾಗ್ಳೋರು ನಮಗೆ ಬಾಡಿಗೆ ಕೊಟ್ರಿ ಅಂತ ಕೇಳ್ತಾವ್ರೆ. ನಾವೇನ್ ಮಾಡೋದು, ಲಾಸ್ ಆಗ್ಬಿಟ್ಟಿದ್ದೀವಿ. ಒಂದ್ ಲಕ್ಷ ರೂಪಾಯಿ ನಷ್ಟ. ಆ, ಶಾಮಂತಿಗೆ ಬೆಳೆದಿದ್ದೀವಿ, ಚೆಂಡು ಹೂವು ಬೆಳೆದಿದ್ದೀವಿ. ಏ ಮಳೆ ನಿಂಕ ಮಳೆಯಿಂದ ಅದ್ರ ಮೇಲೆ ರೇಟ್ ಇಲ್ಲ. ಹ್ಮ್ ಎಲ್ಲ ಲಾಸ್ ಆಗ್ಬಿಡ್ತು. ಹೂವೆಲ್ಲ ಬಿಟ್ಬಿಟ್ವಿ. ರೇಟ್ ಯಾವಾಗಿಲ್ಲ ಅವಾಗ ಬಿಟ್ಬಿಟ್ವಿ. ಹ್ಮ್ ಲಾಸ್ ಒಂದ್ ಲಕ್ಷ ರೂಪಾಯಿ. ಹ್ಮ್ ಗುಂಡಪ್ಪ ಅಂತ.
ಒಟ್ಟಾರೆ ಸಾಲ ಸೋಲ ಮಾಡಿ ಬೆಳೆ ಬೆಳೆದ ರೈತರಿಗೆ ಇದೀಗ ವರುಣ ತಣ್ಣೀರೆರಚಿದ್ದಾನೆ. ಒಂದು ಕಡೆ ಸಾಲದ ಸುಳಿಗೆ ಸಿಲುಕಿ ನಲುಗುತ್ತಿರುವ ರೈತರು ಪರಿಹಾರಕ್ಕಾಗಿ ಸರ್ಕಾರಕ್ಕೆ ಮನವಿ ಮಾಡುತ್ತಿದ್ದಾರೆ. ರೈತರ ಮನವಿಗೆ ಸ್ಪಂದಿಸಿ ಬೆಳೆ ಪರಿಹಾರ ನೀಡಲು ಸರ್ಕಾರ ಮುಂದಾಗುತ್ತಾ ಎಂಬುದನ್ನು ಕಾದು ನೋಡಬೇಕಿದೆ.